ಸ್ನೇಹಿತರೆ, ನೇತ್ರಾವತಿ ನದಿ ತೀರದಲ್ಲಿ ಕೇಳಿಬಂದ ಆರೋಪಗಳ ವಿಚಾರದಲ್ಲಿ ಮತ್ತಷ್ಟು ಬೆಳವಣಿಗೆ ನಡೆದಿದೆ. ಹೆಣಗಳನ್ನು ಹೂತಿರುವ ಬಗ್ಗೆ ದೂರು ಕೊಟ್ಟು ಹದಿನಾಲ್ಕು ದಿನಗಳು ಕಳೆದಿದ್ರೂ ಕೂಡ ಪಾಪ ಪ್ರಜ್ಞೆ ಕಾಡ್ತಿದೆ. ನಾನು ಶವಹೂತ ಜಾಗವನ್ನು ತೋರಿಸ್ತೇನೆ ಅಂದಿದ್ರು ಹಗೆದು ನೋಡಿಲ್ಲ. ಜುಲೈ ಹದಿನೆಂಟರ ಮಧ್ಯಾಹ್ನದ ತನಕ ಈ ಕೆಲಸಕ್ಕೆ ಮುಹೂರ್ತ ಇಟ್ಟಿರಲಿಲ್ಲ. ಅಚ್ಚರಿ ಮೂಡಿಸ್ತಿರುವ ವಿಚಾರಗಳೇನೆಂದ್ರೆ, ದೂರುದಾರ ಹಾಗೂ ಪೊಲೀಸರ ಮಧ್ಯೆ ಆರೋಪ ಮತ್ತು ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇವೆ. ಸಾಕ್ಷಿದಾರ ಎಲ್ಲಿದ್ದಾನೋ ಗೊತ್ತಿಲ್ಲ. ಗೊತ್ತಿಲ್ಲ ಅಂತಾದ್ರೆ ನಾವು ಆತನಿಗೆ ಹೇಗೆ ರಕ್ಷಣೆ ಕೊಡುವುದೆಂಬುದು ಪೊಲೀಸರ ಪ್ರಶ್ನೆ. ಜೊತೆಗೆ ಹೊಸ ಹೊಸ ದೂರುಗಳು ಕೂಡ ದಾಖಲಾಗ್ತಾ ಇವೆ. ಮಹಿಳಾ ಆಯೋಗದಿಂದ ನೋಟಿಸ್ ಬಂದಿದೆ. ಹಾಗಾದ್ರೆ ಏನ್ ನಡೀತಾ ಇದೆ ಒಂದೂ ತಿಳಿಯುತ್ತಿಲ್ಲ. ತುಂಬಾ ವಿಚಿತ್ರವಾಗಿದೆ. ಒಂದಕ್ಕೊಂದು ಟ್ಯಾಲಿನೇ ಸರಿಯಾಗಿ ಆಗ್ತಾ ಇಲ್ಲ. ಜುಲೈ ಮೂರರಂದು ವ್ಯಕ್ತಿಯೊಬ್ಬ ನೇತ್ರಾವತಿ ತೀರದ ಆ ಧಾರ್ಮಿಕ ಸ್ಥಳದ ಸ್ವಚ್ಛತಾ ಕೆಲಸ ನೋಡಿಕೊಳ್ಳುತ್ತಿದ್ದೆ ಎಂದು ಹೇಳಿದ ವ್ಯಕ್ತಿ ನೇತ್ರಾವತಿ ತೀರದ ಊರಿನಲ್ಲಿ ಅತ್ಯಾಚಾರಕ್ಕೆ ಒಳಗಾದ ಅನೇಕ ಬಾಲಕಿಯರು, ಮಹಿಳೆಯರ ಶವ ನಾನೇ ಹೂತಿರುವುದಾಗಿಯೂ ಪಶ್ಚಾತ್ತಾಪದಿಂದ ಕೊಲೆ ಸಂತ್ರಸ್ತರಿಗೆ ನ್ಯಾಯ ಒದಗಿಸುವುದಕ್ಕಾಗಿ ದಶಕಗಳ ನಂತರ ಮುಂದೆ ಬಂದಿದ್ದೇನೆ ಎಂಬುದಾಗಿಯೂ ವಕೀಲರ ಮೂಲಕ ದೂರು ನೀಡಿದ್ದನು. ತಾನೇ ತೆಗೆದಿದ್ದೆ ಎನ್ನುತ್ತಿರುವಂತಹ ಅಸ್ಥಿಪಂಜರವನ್ನು ದೂರುದಾರ ಪೊಲೀಸರಿಗೆ ಹಸ್ತಾಂತರಿಸಿದ್ದ. ಜೊತೆಗೆ ಸಾಕ್ಷ್ಯ ರಕ್ಷಣೆ ಕಾಯ್ದೆಯಡಿ ರಕ್ಷಣೆ ಕೊಟ್ರೆ ಇನ್ನು ಸುಮಾರು ಜಾಗದಲ್ಲಿ ಊತಂತಹ ಅಸ್ಥಿಪಂಜರ ಅಥವಾ ಕಳೆಬರವನ್ನು ತೆಗೆದು ತೋರಿಸ್ತೇನೆ, ಪೊಲೀಸರ ಸಮ್ಮುಖದಲ್ಲೇ ಎಲ್ಲ ಆಗ್ಬೇಕು ಅಂತ ಆತ ಹೇಳಿದ್ದ. ಒಂದು ವಾರ ಯಾವುದೇ ಬೆಳವಣಿಗೆ ಆಗಿರಲಿಲ್ಲ. ರಾಜ್ಯ ಸರ್ಕಾರ ವಕೀಲರ ಮೂಲಕ ದೂರು ಬಂದ್ರೆ ಆಗೋಲ್ಲ, ಆ ವ್ಯಕ್ತಿನೇ ಮುಂದೆ ಬಂದು ಹೇಳಿಕೆ ಕೊಡಬೇಕು ಅಂತ ಹೇಳಿದ್ರು. ಜುಲೈ ಹನ್ನೊಂದನೇ ತಾರೀಕಿನಂದು ಬೆಳ್ತಂಗಡಿ ಕೋರ್ಟಿಗೆ ದೂರು ಕೊಟ್ಟ ವ್ಯಕ್ತಿ ಹಾಜರಾಗಿ ಹೇಳಿಕೆ ಕೊಟ್ಟಿದ್ದ. C R P C section one sixty four ಅಥವಾ ಈಗಿನ B N S S one eighty three ಅಡಿಯಲ್ಲಿ ಹೇಳಿಕೆ ದಾಖಲಾಗಿತ್ತು. ಅಂದರೆ ಆರೋಪಿ ತಾನು ತಾನಾಗಿಯೇ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಹೇಳುವಂತಹ ಹೇಳಿಕೆ. ಈ ಪ್ರಕ್ರಿಯೆಯಲ್ಲಿ ಪೊಲೀಸರು ಭಾಗಿಯಾಗಬೇಕು ಅಂತ ಏನೂ ಇಲ್ಲ. ಆದ್ರೆ ಪೊಲೀಸರು ಭಾಗಿಯಾಗಿದ್ದಾರಾ ಸ್ಪಷ್ಟತೆ ಇಲ್ಲ. ಭದ್ರತೆಗೆಂದು ಅಲ್ಲಿ ಪೊಲೀಸರಿದ್ರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಇನ್ವಾಲ್ವ್ ಆಗಿದ್ದಾರಾ ಕ್ಲಾರಿಟಿ ಸಿಗಬೇಕಾಗಿದೆ. ಬುಲೆಟ್ ಪ್ರೂಫ್ ವಸ್ತ್ರವನ್ನು ಧರಿಸಿ ಸಂಪೂರ್ಣ ಕಪ್ಪು ಬಟ್ಟೆಯಲ್ಲಿ ಆತನನ್ನು ಮುಚ್ಚಲಾಗಿತ್ತು. ದೂರುದಾರ ಸಾಕ್ಷಿದಾರ ಸುಮಾರು ಎರಡು ಗಂಟೆಗಳ ಕಾಲ ತನ್ನ ಹೇಳಿಕೆಯನ್ನು ಹೇಳಿ ಹೋಗಿದ್ರು. ಆತನ ವಕೀಲರ ಟೀಮ್ ಕೂಡ ಜೊತೆಗಿತ್ತು. ಇದಾಗಿ ನಂತರ ಐದು ದಿನ ಮೇಲ್ನೋಟಕ್ಕೆ ಯಾವುದೇ ಬೆಳವಣಿಗೆ ಆಗಿರಲಿಲ್ಲ. ಆದ್ರೆ ಬುಧವಾರ ಹದಿನಾರನೇ ತಾರೀಕಿನಂದು ಕೆಲವೊಂದು ಡೆವಲಪ್ಮೆಂಟ್ಸ್ ಆಗಿದೆ. ದೂರುದಾರ ನೇತ್ರಾವತಿ ತೀರದ ಆ ಸ್ಥಳಕ್ಕೆ ಹೋಗಿದ್ದ. ಪೊಲೀಸರಿಗೆ ಸ್ಥಳ ಮಹಜರು ಮಾಡೋಕೆ ಬೇಕಾಗಿ ತಾನು ಸ್ಥಳ ತೋರಿಸುವುದಕ್ಕೆ ಬಂದಿದ್ದೆ ಅಂತ ಆತ ಹೇಳ್ತಾನೆ. ಸುಮಾರು ಒಂದು ಗಂಟೆಗಳ ಕಾಲ ಕಾದ್ರೂ ಪೊಲೀಸರು ಬಂದಿಲ್ಲ ಎನ್ನುವಂತಹ ಆರೋಪಗಳ ಮೇಲೆ ವಾಪಸ್ಸಾಗ್ತಾರೆ. ಆದ್ರೆ ಇಲ್ಲಿರುವ ಪ್ರಶ್ನೆ ಏನು ಅಂತಂದ್ರೆ, ಪೊಲೀಸರು ಟೈಮ್ ಶೆಡ್ಯೂಲ್ ಮಾಡಿದಾಗ ಅವರು ಕರೆದುಕೊಂಡು ಹೋಗಿ ಈ ಕಾರ್ಯಾಚರಣೆಯನ್ನು ನಡೆಸಬೇಕಾಗ್ತದೆ. ಅದನ್ನು ದೂರುದಾರರು ಡಿಸೈಡ್ ಮಾಡುವ ಹಾಗಿಲ್ಲ.
ಇಲ್ಲಿ ಏನಾಗಿದೆ ಎಂಬ ಸ್ಪಷ್ಟತೆ ಇಲ್ಲ. ಪೊಲೀಸರು ನೀವು ಹೋಗಿ ರೆಡಿಯಾಗಿರಿ, ನಾವು ಸ್ಥಳಕ್ಕೆ ಬರ್ತೇವೆ ಅಂತ ಹೇಳಿ ಕೈಕೊಟ್ರ ಅಥವಾ ದೂರುದಾರ ಮತ್ತೆ ಅವನ ಟೀಮ್ ಡಿಸೈಡ್ ಮಾಡಿತ್ತ, ಪೊಲೀಸರ ಜೊತೆ ಮೊದಲೇ ಕಮ್ಯುನಿಕೇಶನ್ ಆಗಿತ್ತ, ಈ ಬಗ್ಗೆ ಸ್ಪಷ್ಟತೆ ಇಲ್ಲ. ಇಲ್ಲಿ ಎರಡು ಸಾಧ್ಯತೆಗಳಿವೆ. ಒಂದು ಸಾಧ್ಯತೆ, ಈತ ಆರೋಪ ಮಾಡಿರುವ ಪ್ರಕಾರ ನೂರಾರು ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಹಾಗೂ ಅವರ ಜೀವ ತೆಗೆದಿರುವುದು. ಈತನೇ ಹೇಳಿದ್ದಾನೆ, ನಾನಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನು ಮಣ್ಣು ಮಾಡಿದ್ದೇನೆ ಅಂತ. ಇದರ ಸುತ್ತಮುತ್ತ ಸಿಕ್ಕಾಪಟ್ಟೆ ಆರೋಪಗಳು. ಇದೆಲ್ಲ ಒಂದು ವೇಳೆ ನಿಜವೇ ಆಗಿದ್ರೆ ಅಲ್ಲಿ ಭಯಾನಕ ರಾಕ್ಷಸರೇ ಇದ್ದಾರೆ ಎಂಬ ಅರ್ಥ. ಇದುವರೆಗೆ ಯಾವುದೂ ಸಾಬೀತಾಗಿಲ್ಲ. ಏನೇ ಆದ್ರೂ ಪಕ್ಷಾತೀತವಾಗಿ ಇಲ್ಲಿ ಯಾವುದೂ ಸಾಬೀತಾಗಿಲ್ಲ. ಕಾಂಗ್ರೆಸ್, ಬಿಜೆಪಿ, ಪೊಲೀಸ್, ಸಿಬಿಐ, ವಕೀಲರು, ಜಡ್ಜ್ಗಳು, ಕೋರ್ಟ್ಗಳು ಆದ್ರೂ ಕೂಡ ಏನೂ ಆಗಿಲ್ಲ. ಡೌಟ್ ಬರುತ್ತೆ, ಎವಿಡೆನ್ಸ್ ಬೇಕು. ಇಷ್ಟು ಆರೋಪಗಳಲ್ಲಿ ಒಂದಾದ್ರೂ ಸಾಬೀತಾಗಬೇಕಿತ್ತಲ್ವಾ? ಯಾಕೆ ಏನಾಗ್ತಿದೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಸುಳ್ಳು ಆಪಾದನೆಗಳು ಆಗೋಕೆ ಸಾಧ್ಯನಾ? ಸ್ನೇಹಿತರೆ, ಇದು ಒಂದು ವೇಳೆ ಸತ್ಯನೇ ಆಗಿದ್ರೆ ಅದು ಘೋರ ಅನ್ಯಾಯ. ಅವರನ್ನು ಉಲ್ಟಾ ನೇತಾಕಿ ಗಲ್ಲು ಶಿಕ್ಷೆ ಕೊಡಬೇಕು. ಇಲ್ಲ ಅಂದ್ರೆ ಇದು ಸುಳ್ಳು ಆರೋಪ, ಆಧಾರ ರಹಿತವಾಗಿದ್ರೆ, ಊಹಾಪೋಹ ಅಥವಾ ಕಟ್ಟುಕತೆ ಆಗಿದ್ರೆ ಅದು ಘೋರ ಅನ್ಯಾಯ. ಆಗೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಯಾಕಂದ್ರೆ ಸಾಕ್ಷಿ ಮುಂದೆ ಬಂದು ನಿಂತಿದೆ ತಾನೇ. ಹ್ಯೂಜ್ ಸೆನ್ಸೇಷನ್ ಕ್ರಿಯೇಷನ್ ಆಗ್ತಾ ಇದೆ. ಯಾವುದೇ ಸೈಡ್ಗೆ ಅನ್ಯಾಯ ಮಾಡಬಾರ್ದು. ಸಾಕ್ಷಿದಾರರು ಬಂದು ಪೊಲೀಸರು ಬಂದಿಲ್ಲ ಅಂತ ಕಾದು ಹೋದ ಮೇಲೆ ಮಧ್ಯಾಹ್ನ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಒಂದು ಪ್ರಕಟಣೆ ಹೊರಡಿಸ್ತಾರೆ. ಪೊಲೀಸ್ ಪ್ರಕಟಣೆ ಅದು ಆಗಿರುತ್ತೆ. ಜುಲೈ ಹದಿನಾರು ಬುಧವಾರ ಹೂತ ಶವ ತೆಗೆಯುವಂತಹ ಅಥವಾ ಸ್ಥಳ ಮಹಜರು ಮಾಡುವಂತಹ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ, ಆ ರೀತಿ ಯಾವುದೇ ಶೆಡ್ಯೂಲ್ ಆಗಿರಲಿಲ್ಲ ಎನ್ನುವಂತಹ ವಿಚಾರದಲ್ಲಿ ಈ ತರಹದ ಪ್ರಕಟಣೆ ಪೊಲೀಸರಿಂದ ಬರುತ್ತೆ. ಹೆಣಗಳನ್ನು ಅಗೆದು ಹೊರತೆಗೆಯುವ ಪ್ರೋಗ್ರಾಂ ಇಟ್ಟಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ನೆಕ್ಸ್ಟ್ ಏನ್ ಹೇಳ್ತಾರೆ ಅಂದ್ರೆ, ಸಾಕ್ಷಿ ರಕ್ಷಣಾ ಕಾಯ್ದೆ ನಿಯಮ ಏಳರಂತೆ ಸಾಕ್ಷಿದಾರನ ಒಪ್ಪಿಗೆ ಮತ್ತು ಸಕ್ರಿಯ ಸಹಕಾರ ಇದ್ರೆ ಮಾತ್ರ ಕ್ರಮ ಕೈಗೊಳ್ಳಲು ಸಾಧ್ಯ. ಈ ಬಗ್ಗೆ ಜುಲೈ ಹತ್ತಕ್ಕೆ ಸಾಕ್ಷಿದಾರ ಪರ ವಕೀಲರಿಗೆ ಇಮೇಲ್ ಮಾಡಿರುವುದಾಗಿಯೂ ದೂರುದಾರನಿಂದ ಯಾವುದೇ ಸಹಕಾರ ಸಿಗ್ತಾ ಇಲ್ಲ ಎಂದಿದ್ದಾರೆ. ಜೊತೆಗೆ ಆತ ಎಲ್ಲಿದ್ದಾನೆ, ಯಾವ ಜಾಗದಲ್ಲಿರ್ತಾನೆ ಅನ್ನುವಂತಹ ಮಾಹಿತಿ ಕೂಡ ಶೇರ್ ಮಾಡ್ತಿಲ್ಲ ಅಂತಿದ್ದಾರೆ. ವಕೀಲರು ಕೇವಲ ಇಮೇಲ್ ಮೂಲಕ ಮಾತ್ರ ಮಾತುಕತೆ ನಡೆಸ್ತಾ ಇದ್ದಾರೆ ಎಂದು ಸೂಚಿಸಿದ್ದಾರೆ. ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದಿರುವಾಗ ಅಂತಹ ಸಾಕ್ಷಿದಾರರಿಗೆ ನಾವು ರಕ್ಷಣೆ ಹೇಗೆ ಕೊಡಲು ಸಾಧ್ಯ ಎಂದು ಪೊಲೀಸರು ಪ್ರಶ್ನಿಸುತ್ತಿದ್ದಾರೆ. ಈ ಬಗ್ಗೆ ಈ ವಿಚಾರವನ್ನು ಡಿವೈಎಸ್ಪಿ ಅವರು ನಮ್ಮ ಹೈಯರ್ ಅಥಾರಿಟಿಗೂ ಕೂಡ ಮಾಹಿತಿ ಕೊಟ್ಟಿರುವುದಾಗಿ ಹೇಳಿದ್ದಾರೆ. ಜೊತೆಗೆ ವಕೀಲರು ಎಫ್ಐಆರ್ ಹಾಗೂ ದೂರಿನ ಪ್ರತಿಗಳನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡಿರುವುದಕ್ಕೂ ಕೂಡ ಪೊಲೀಸರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಇದರಿಂದ ವಿಟ್ನೆಸ್ ಐಡೆಂಟಿಟಿ ಕಾಂಪ್ರಮೈಸ್ ಆಗಿದೆ. ಆತನ ಐಡೆಂಟಿಟಿ ರಕ್ಷಣೆ ಮಾಡೋಕೆ ಹೇಗೆ ಸಾಧ್ಯ? ಆತನ ಮಾಹಿತಿಯನ್ನು ಈ ರೀತಿ ಲೀಕ್ ಮಾಡಿದ್ರೆ ರಕ್ಷಣೆ ಸಾಧ್ಯವಿಲ್ಲವೆಂಬ ಪ್ರಶ್ನೆಯನ್ನು ಪೊಲೀಸರು ಕೇಳ್ತಿದ್ದಾರೆ. ಎಲ್ಲ ಪೊಲೀಸ್ ಆರೋಪಗಳಿಗೆ ದೂರುದಾರ ಹಾಗೂ ಆತನ ತಂಡ ಪತ್ರಿಕಾ ಪ್ರಕಟಣೆಯ ಮೂಲಕ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಹೇಳಿಕೆ ನೋಡಿ ತುಂಬಾ ಆಶ್ಚರ್ಯವಾಗ್ತಿದೆ. ದೂರುದಾರನ ವಿಳಾಸ ತನಗೆ ಗೊತ್ತಿಲ್ಲ ಎಂಬುದಾಗಿ ಪೊಲೀಸರು ಹೇಳ್ತಿದ್ದಾರೆ. ಇದು ಕೂಡ ದೊಡ್ಡ ತಪ್ಪು. ಜುಲೈ ಹದಿನಾಲ್ಕಕ್ಕೆ ಪೊಲೀಸ್ ಎರಡು ಗಂಟೆಗಳಿಗೂ ಹೆಚ್ಚು ಕಾಲ ದೂರುದಾರನ ಹೇಳಿಕೆಯನ್ನು ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಜುಲೈ ಹದಿಮೂರಕ್ಕೆ ದೂರುದಾರನ ಹಾಲಿ ವಿಳಾಸವನ್ನು ಪೊಲೀಸರಿಗೆ ಕೊಡಲಾಗಿದೆ. ಹೀಗಿರುವಾಗ ದೂರುದಾರ ಎಲ್ಲಿದ್ದಾನೆ ಎಂಬ ಮಾತನ್ನು ಪೊಲೀಸರು ಹೇಳುವುದು ಸರಿಯಲ್ಲ ಎಂಬುದಾಗಿ ಪತ್ರಿಕಾ ಪ್ರಕಟಣೆಯಲ್ಲಿ ದೂರುದಾರನ ವಕೀಲರು ಹೇಳಿದ್ದಾರೆ. ದೂರುದಾರ ಮೊದಲು ಯಾಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಪೊಲೀಸರು ಕೇಳಿದ್ದಾರೆ. ಇದಕ್ಕೆ ಕಾರಣ ಪೊಲೀಸರು ತನಿಖೆ ಮಾಡಲು ಯಾವುದೇ ಕೇಸ್ ಬಾಕಿ ಇರಲಿಲ್ಲ. ಮೃತಪಟ್ಟವರ ಅವಶೇಷಕ್ಕೆ ಯಾರೂ ಕೂಡ ಹುಡುಕಾಟ ನಡೆಸ್ತಾ ಇರಲಿಲ್ಲ. ಹೀಗಾಗಿ ಏನು ಮಾಡಬೇಕೆನ್ನುವಂತಹ ಉದ್ದೇಶದಿಂದ ದೂರುದಾರ ವಕೀಲರನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಮೂಲಕ ದೂರು ಕೊಟ್ಟರು. ಆದ್ರೆ ಪೊಲೀಸರು ನಮ್ಮ ಹೇಳಿಕೆಯಲ್ಲಿ ಈ ಉದ್ದೇಶವನ್ನೇ ಉಲ್ಲೇಖಿಸಿಲ್ಲ. ಎಫ್ಐಆರ್ ಕಾಪಿ ಹಂಚಿಕೊಂಡದ್ದಕ್ಕೂ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳಲ್ಲಿ ವರದಿಯಾಗ್ತಿರೋ ಬಗ್ಗೆ ಪೊಲೀಸರು ಯಾಕೆ ಕಳವಳ ವ್ಯಕ್ತಪಡಿಸಬೇಕು ಅರ್ಥವಾಗ್ತಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ದೂರುದಾರ ತನಿಖೆಯ ಹಾದಿ ತಪ್ಪಿಸೋಕೆ ಮಾಹಿತಿ ಬಿಡುಗಡೆ ಮಾಡ್ತಿಲ್ಲ, ಜಾಗೃತಿ ಮೂಡಿಸೋಕೆ ಬಹಿರಂಗಪಡಿಸ್ತಿರೋದು ಅಂತ ಹೇಳಿದ್ದಾರೆ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ವಿಚಾರ, ದೂರುದಾರರ ಪರ ವಕೀಲರ ವಾದ ಏನಂದ್ರೆ ಇದು ಜನಜಾಗೃತಿ ಮೂಡಿಸಬೇಕಾದ ವಿಚಾರ, ಇದು ನಡೆದಿರುವುದೇ, ಹಾಗಾಗಿ ಜಾಗೃತಿ ಮೂಡಿಸಿದ್ದೇವೆ ಅಂತ ಎಸ್ಟಾಬ್ಲಿಷ್ಗೆ ಪ್ರಯತ್ನಿಸುತ್ತಿದ್ದಾರೆ. ಮಾಹಿತಿಗಳು ಜನರಿಗೆ ಆಲ್ರೆಡಿ ಗೊತ್ತಾಗಿರುವುದರಿಂದ ದೂರುದಾರರಿಗೆ ರಕ್ಷಣೆ ಕೊಡೋ ಜವಾಬ್ದಾರಿ ನಮಗಿಲ್ಲವೆಂದು ಪೊಲೀಸರು ಹೇಳ್ತಿದ್ದಾರೆ. ಇದು ಅವರೇ ಕೊಟ್ಟಿರುವ ಪತ್ರ ಹಾಗೂ ಸಾಕ್ಷಿ ರಕ್ಷಣೆ ಸ್ಕೀಮ್ ಟೂ ತೌಸಂಡ್ ಏಯ್ಟೀನ್ ರ ಉಲ್ಲಂಘನೆ ಆಗುತ್ತೆ ಎಂಬುದಾಗಿ ವಕೀಲರು ಹೇಳ್ತಾ ಇದ್ದಾರೆ. ಜೊತೆಗೆ ಜುಲೈ ಹನ್ನೊಂದನೇ ತಾರೀಕಿನಂದು ನಾವು ಸಾಕ್ಷಿ ಸಮೇತ ಎಲ್ಲ ದೂರು ಕೊಟ್ಟಿದ್ದೇವೆ. ಮರುದಿನವೇ ಪೊಲೀಸರು ಮಹಜರು ಮಾಡ್ತಾರೆ, ಪೊಲೀಸರು ಆ ಸ್ಥಳಕ್ಕೆ ದಾಖಲಾತಿಗಾಗಿ ಹೋಗ್ತಾರೆ ಅಂತ ನಾವು ಭಾವಿಸಿದ್ದೆವು ಅಂತ ವಕೀಲರು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆಗಿದ್ರೂ ಕೂಡ ಪೊಲೀಸರು ಯಾವುದೇ ತನಿಖೆ ಮಾಡ್ತಾ ಇಲ್ಲ. ದೂರುದಾರ ನೀಡಿರುವ ಬಲವಾದ ಪುರಾವೆಗಳನ್ನು ಪೊಲೀಸರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಶವ ಹೂತಿರುವ ಸ್ಥಳ ಪತ್ತೆ ಮಾಡದೇ ಇರುವುದರಿಂದ ದೂರುದಾರನಿಗೆ ಆತಂಕ ಮತ್ತು ಆಘಾತ ಉಂಟು ಮಾಡಿದೆ. ಅಧಿಕಾರಿಗಳು ತಮ್ಮ ಶಾಸನಬದ್ಧ ಜವಾಬ್ದಾರಿಗಳನ್ನು ನ್ಯಾಯ ಸಮ್ಮತವಾಗಿ ನಿರ್ವಹಿಸಬೇಕೆಂದು ಮನವಿ ಮಾಡ್ತಿದ್ದೇವೆ ಅಂತ ದೂರುದಾರನ ವಕೀಲರು ಹೇಳ್ತಾ ಇದ್ದಾರೆ. ದೂರುದಾರರನ್ನು ವಿರೋಧಿಯಾಗಿ ಪರಿಗಣಿಸದೆ ಐತಿಹಾಸಿಕ ತಪ್ಪನ್ನು ಅಂದ್ರೆ ನಡೆದು ಹೋಗಿದೆ ಅದನ್ನು ಬಯಲಿಗೆ ತರೋಕೆ ಮುಂದಾಗಿರುವ ಧೈರ್ಯದ ವ್ಯಕ್ತಿಂತ ಪರಿಗಣಿಸಬೇಕು ಅಂತ ವಕೀಲರು ಹೇಳ್ತಾ ಇದ್ದಾರೆ.
ದೂರುದಾರರು ಇನ್ನೂ ಜೀವಂತವಾಗಿದ್ದು ತನಿಖೆಗೆ ಸಹಕಾರ ಕೊಡಲು ರೆಡಿಯಾಗಿದ್ದಾರೆ ಎಂದು ದೂರುದಾರರ ವಕೀಲರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದಾದ ನಂತರ ಸಂಜೆ ಪೊಲೀಸ್ ಇಲಾಖೆ ಮತ್ತೊಂದು ಪ್ರಕಟಣೆ ಹೊರಡಿಸುತ್ತೆ. ಭಯಾನಕ ಆರೋಪ ಅಂತ ಕಾಣುತ್ತೆ. ಆ ಪ್ರಕಟಣೆ ಹೇಗಿತ್ತಂದ್ರೆ, ಶವಹೂತ ಸ್ಥಳ ಅಗೆಯುವ ಪ್ರತಿಕ್ರಿಯೆ ಮುಗಿಯುತ್ತಿದ್ದಂತೆ ದೂರುದಾರ ತಲೆಮರೆಸಿಕೊಳ್ಳುವಂತ ಸಾಧ್ಯತೆ ಇದ್ದು ಮುಂದಿನ ತನಿಖೆಗೆ ಅಡ್ಡಿಯಾಗಬಹುದು. ಈ ವಿಚಾರವನ್ನು ದೂರುದಾರರ ವಕೀಲರ ಗಮನಕ್ಕೂ ಕೂಡ ತಂದಿರುವುದಾಗಿ, ಅದರ ಸಾಧ್ಯ ಅಸಾಧ್ಯತೆಗಳ ಬಗ್ಗೆ ತನಿಖೆ ನಡೆಸುತ್ತಿರುವುದಾಗಿಯೂ ಪೊಲೀಸರು ತುಂಬಾ ಒಗಟು ಒಗಟಾಗಿ ಮಾತಾಡ್ತಾ ಇದ್ದಾರೆ. ಅಲ್ಲದೆ ದೂರುದಾರ ಸಮ್ಮತಿಸಿದ್ರೆ ಆತನ ಬ್ರೈನ್ ಮ್ಯಾಪಿಂಗ್, ಫಿಂಗರ್ ಪ್ರಿಂಟ್, ನಾಲ್ಕು ಅನಾಲಿಸಿಸ್ ಪರೀಕ್ಷೆ ನಡೆಸುವುದಕ್ಕೆ ತನಿಖಾಧಿಕಾರಿಗಳು ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಜೊತೆಗೆ ತನಿಖಾಧಿಕಾರಿಗಳು ತನಿಖೆಯ ಯಾವ ಹಂತದಲ್ಲಿ ಸಮಾಧಿ ಅಗೆಯುವ ಪ್ರಕ್ರಿಯೆ ಸೂಕ್ತ ಅಂತ ಅದು ಅವರಿಗೆ ಬಿಟ್ಟ ವಿಚಾರ. ಇಂತಹ ಟೈಮಲ್ಲೇ ಜಾಗ ಅಗೀತೇವೆ ಅಂತ ಹೇಳಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತೊಂದು ಅರ್ಜಿ ಸಲ್ಲಿಕೆಯಾಗಿದೆ. ಈ ಬಗ್ಗೆ ತನಿಖಾಧಿಕಾರಿಗಳಿಗೆ ಮಾಹಿತಿ ಬಂದಿದೆ. ದೂರುದಾರ ಅಥವಾ ಅವರ ಪರ ವಕೀಲರು ನಮ್ಮ ಗಮನಕ್ಕೆ ತಂದಿಲ್ಲವೆನ್ನುವಂತಹ ಆರೋಪವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಹೀಗೆ ಕೆಲವು ಬಹಳ ತರ್ಕಕ್ಕೂ ನಿಲುಕದ ಗೊಂದಲಕಾರಿ ಹೇಳಿಕೆಗಳು ಎರಡೂ ಕಡೆಯಿಂದ ಬರ್ತಾ ಇದೆ. ಜೊತೆಗೆ ಪೊಲೀಸರು ದೂರುದಾರ ಕೊಟ್ಟಿರುವ ಹೇಳಿಕೆಗಳ ಪ್ರಕಾರ ಆ ಜಾಗದ ಬಗ್ಗೆ ಸತ್ಯಾಂಶಗಳಿವೆ ಎಂಬುದು ನಮಗೆ ಅನಿಸ್ತಾ ಇಲ್ಲ ಅಂತ ಹೇಳಿರುವುದು ಕೂಡ ವರದಿಯಾಗಿದೆ. ಈ ಎಲ್ಲ ಆರೋಪ ನಡೀತಿರ್ಬೇಕಾದ್ರೆ ನೇತ್ರಾವತಿ ಫೈಲ್ಸ್ಗೆ ಮತ್ತೊಂದು ಕಂಪ್ಲೇಂಟ್ ಬರುತ್ತೆ. ಅರವತ್ತು ವರ್ಷದ ಮಹಿಳೆಯೊಬ್ಬರು ಎರಡು ಸಾವಿರದ ಮೂರರಲ್ಲಿ ಇದೇ ಜಾಗದಲ್ಲಿ ಅನನ್ಯ ಭಟ್ ಎಂಬ ತನ್ನ ಮಗಳು ಕಾಣೆಯಾಗಿದ್ದು, ಆಕೆಯ ಕಳೇಬರ ಹುಡುಕಿಕೊಡಿ ಎಂಬುದಾಗಿ ಎಸ್ ಪಿ ಅವರಿಗೆ ದೂರು ಕೊಡ್ತಾರೆ. ಆಕೆ ಮೃತಪಟ್ಟಿದ್ದಾಳೆ, ಆಕೆಯನ್ನು ಹೂಳಲಾಗಿದೆ, ಆಕೆಯ ಕಳೇಬರ ಇದೆ ಎಂಬುದು ಅವರಿಗೆ ಹೇಗೆ ಸ್ಪಷ್ಟತೆ ಇತ್ತು ಅಂತ ಗೊತ್ತಾಗ್ತಿಲ್ಲ. ಆವತ್ತು ಕಾಣೆಯಾದ್ಲು, ಅವಳನ್ನು ಕೂಡ ಹೀಗೆ ಮಣ್ಣು ಮಾಡಲಾಗಿದೆ, ಅದರ ಆಧಾರದ ಮೇಲೆ ಕಳೇಬರ ತೆಗೆದುಕೊಡಿ ಎಂಬುದಾಗಿ ದೂರು ಕೊಟ್ಟಿದ್ದಾರೆ. ಬೆಂಗಳೂರಿನ ಪದ್ಮನಾಭ ನಗರದ ನಿವಾಸಿ ಮತ್ತು ಕೇಂದ್ರ ತನಿಖಾ ದಳದ ಸಿಬಿಐನಲ್ಲಿ ಕೆಲಸ ಮಾಡ್ತಿದ್ದ ನಿವೃತ್ತ ಬೆರಳಚ್ಚುದಾರೆ ಸುಜಾತ ಭಟ್ ಅಂತ ಗುರುತಿಸಲಾಗಿದೆ. ಎರಡು ಸಾವಿರದ ಮೂರರಲ್ಲಿ ಮಣಿಪಾಲ ವೈದ್ಯಕೀಯ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಎಂಬಿಬಿಎಸ್ ವಿದ್ಯಾರ್ಥಿನಿಯಾಗಿದ್ದ ಪುತ್ರಿ ಅನನ್ಯ ಭಟ್ ನೇತ್ರಾವತಿ ತೀರದ ಆ ಊರಿಗೆ ಹೋಗಿದ್ರು. ಸ್ನೇಹಿತರೆ, ಈ ಕೇಸ್ ತುಂಬಾ ಭಯಾನಕವಾಗಿದೆ. ಅಲ್ಲಿಂದ ಆಕೆ ಕಾಣೆಯಾಗಿದ್ದಾರೆಂದು ಅವರ ಸ್ನೇಹಿತೆಯರು ಕಾಲ್ ಮಾಡಿದ್ರು. ಕೂಡ್ಲೇ ನಾನು ಕಲ್ಕತ್ತಾದಿಂದ ನೇತ್ರಾವತಿ ತೀರದ ಆ ಪ್ರದೇಶಕ್ಕೆ ಹೋಗಿ ಹುಡುಕೋಕೆ ಪ್ರಾರಂಭಿಸಿದ್ದೆ. ಆಗ ಅಲ್ಲಿ ಈ ತರಹದ ಒಬ್ಬ ಹೆಣ್ಣು ಮಗಳನ್ನು ಇಲ್ಲಿನ ಸಿಬ್ಬಂದಿಗಳು ಹೊತ್ತುಕೊಂಡು ಹೋದ್ರು ಎಂಬುದಾಗಿ ಅಲ್ಲಿನ ಸ್ಥಳೀಯರಿಂದ ತಿಳಿಯಲ್ಪಟ್ಟೆ. ಕಂಪ್ಲೇಂಟ್ ಕೊಡೋಕೋದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ. ಊರಿನ ಮುಖ್ಯಸ್ಥರನ್ನು ಸಂಪರ್ಕ ಮಾಡಿದ್ರು ಕೂಡ ಯಾವ ಸಹಾಯವನ್ನು ಕೂಡ ನೀಡಿಲ್ಲ. ಆದರೆ ರಾತ್ರಿ ಅಲ್ಲಿ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಕೆಲವರು ನನ್ನನ್ನು ಅಪಹರಿಸಿದ್ರು. ಕತ್ತಲೆಯ ಕೋಣೆಯಲ್ಲಿಟ್ಟು ಹಲ್ಲೆ ಮಾಡಿದ್ರು. ಬಿದ್ದ ಪೆಟ್ಟಿನಿಂದ ನಾನು ಮೂರು ತಿಂಗಳು ಕೋಮಾದಲ್ಲಿದ್ದೆ. ತಲೆಗೆ ಎಂಟು ಹೊಲಿಗೆ ಹಾಕಲಾಗಿತ್ತು. ನಂತರ ಬೆಂಗಳೂರಿಗೆ ಕರೆದುಕೊಂಡು ಹೋಗಲಾಯಿತೆಂದು ಅವರ ದೂರಿನಲ್ಲಿ ಆರೋಪಿಸಲಾಗಿದೆ. ತುಂಬಾ ಸೀರಿಯಸ್ ಆಗಿರೋ ಕಂಪ್ಲೇಂಟ್ ಸ್ನೇಹಿತರೆ. ಮಹಿಳಾ ಆಯೋಗ ಎಸ್ಐಟಿ ರಚಿಸಿ ನೇತ್ರಾವತಿ ತೀರದ ಈ ಪ್ರಕರಣಗಳ ಬಗ್ಗೆ ತನಿಖೆ ಮಾಡುವಂತೆ ಸರ್ಕಾರಕ್ಕೆ ಸೂಚಿಸಿದೆ. ಮತ್ತೊಂದು ಕಡೆ ದ್ವಾರಕಾನಾಥ್ ನಿಯೋಗ ಸಿಎಂರ ಭೇಟಿ ಮಾಡಿ ಎಸ್ಐಟಿ ರಚಿಸುವಂತೆ ಕೇಳಿಕೊಂಡಿದೆ. ಈ ಎಲ್ಲ ವಿಚಾರಗಳು ಸ್ಪಷ್ಟವಾಗಿ ಕ್ಲಿಯರ್ ಆಗಬೇಕಾಗಿದೆ. ಆರೋಪಗಳು ನೋಡಿದ್ರೆ ನೂರಾರು ಜೀವಗಳ ಮೇಲೆ ನಡೆದಿರುವುದು ರಾಕ್ಷಸಿಯ ಕೃತ್ಯಗಳು. ಅವುಗಳಿಗೆಲ್ಲ ನ್ಯಾಯ ಸಿಗಬೇಕಾಗಿದೆ. ಆ ರಾಕ್ಷಸರಿಗೆ ಅಂತ್ಯ ಆಡಬೇಕು. ನೇತ್ರಾವತಿ ತೀರಕ್ಕೆ ಬರೋ ಜನಗಳಿಗೆ ಇರುವ ಭಯ ನಿವಾರಣೆ ಆಗಲೇಬೇಕು. ದೂರುದಾರ ಸುಳ್ಳು ಹೇಳಿದ್ದಾನೋ ಸತ್ಯ ಹೇಳಿದ್ದಾನೋ ಎಂಬ ವಿಚಾರ ಯಾಕೆ ಪೊಲೀಸರು ಊಹೆ ಮಾಡ್ತಾ ಇದ್ದಾರೆ? ಸರಕಾರ ಕೂಡಲೇ ಬೇಕಾದ ತನಿಖೆ ನಡೆಸಿ ಆಕ್ಷನ್ ತಗೊಳ್ಳಿ. ಪೊಲೀಸರು, ದೂರುದಾರ, ವಕೀಲರು ಬೇಕಾದ ಟೀಮ್ ಅನ್ನು ತೆಗೆದುಕೊಂಡು ಹೋಗಿ ಹುಡುಕಿ ಯಾರ ಅವಶೇಷ ಅಂತ ನೋಡಿ ಅನ್ನುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ.